ಕೊನೆಯ ರಾಶಿ, ಹನ್ನೆರಡು ರಾಶಿಗಳಲ್ಲಿ ಕೊನೆಯ ರಾಶಿ ಮೀನರಾಶಿ ಆಗಿರುತ್ತೆ. ಮೀನರಾಶಿಯವರು ತುಂಬಾನೇ ಕಷ್ಟಪಟ್ಟಿರ್ತೀರ. ಯಾಕಂದ್ರೆ ನೋಡಿ, ನಾಲ್ಕನೇ ಮನೇಲಿ ಗುರು ಇದ್ರು ನಿಮ್ಗೇನು ಪಾಸಿಟಿವ್ ಕೊಟ್ಟಿರಲ್ಲ, ಸುಖಸ್ಥಾನ ಅಂತ ಹೇಳ್ಬೋದು. ಏನಕ್ಕೆ ನಿಮ್ಗೆ ಅಷ್ಟೊಂದು ನೆಗೆಟಿವ್ ಅಂತಂದ್ರೆ, ನಿಮ್ಮ ರಾಶಿಯಲ್ಲಿ ಶನಿ, ನಿಮ್ಮ ರಾಶಿಯಲ್ಲಿ ಶನಿ ಮತ್ತೆ ಆ ಶನಿಯ ದೃಷ್ಟಿ ನಿಮ್ಗೆ ನಿಮ್ಮ ಎಲ್ಲಿ ನಿಮ್ಗೆ ಪಾಸಿಟಿವ್ ಕೊಡ್ತಾನೆ ಅಲ್ಲೆಲ್ಲ ನಿಮ್ಗೆ ಶನಿಯ ದೃಷ್ಟಿ ಅಂತಂದ್ರೆ ನೋಡಿ, ನಿಮ್ಗೆ ಮೂರನೇ ಮನೆ ಮೇಲೆ ದೃಷ್ಟಿ, ವೃಷಭ ರಾಶಿಗೆ ಶನಿ ದೃಷ್ಟಿ. ಅದೇ ರೀತಿ ನಿಮ್ಗೆ ಐದನೇ ಮನೆ, ಆ ಏಳನೇ ಮನೆ ಶನಿಯ ದೃಷ್ಟಿ ನಿಮ್ಗೆ ಐದನೇ ಮನೆ ಮೇಲೆ ಶನಿ ದೃಷ್ಟಿ ಬೀಳ್ತಾ ಇರುತ್ತೆ. ಅದೇ ರೀತಿ ಆ ಐದನೇ ಮನೆ ಆದಮೇಲೆ ನಿಮ್ಗೆ ಹತ್ತನೇ ಮನೆ ಅಂತ ಬಂದಾಗ ಧನಸ್ಸು ರಾಶಿ, ಅಲ್ಲಿ ಶನಿ ದೃಷ್ಟಿ ಬೀಳ್ತಾ ಇರುತ್ತೆ. ಶನಿಯ ಒಂದು ಹತ್ತನೇ ದೃಷ್ಟಿ ಅಲ್ಲಿ ಬೀಳ್ತಾ ಇರುತ್ತೆ. ಎಲ್ಲ ಒಂದ್ ಕಡೆ ನೆಗೆಟಿವ್ ಮೇಲೆ ನೆಗೆಟಿವ್, ನೆಗೆಟಿವ್ ಮೇಲೆ ನೆಗೆಟಿವ್ ತುಂಬಾ ಕೇಳ್ಕೊ ಬಂದ್ಬಿಟ್ಟಿದ್ದೀರಾ ನೀವು. ಹಾಗಾಗಿ ನೋಡಿ, ಇಷ್ಟು ದಿನ ನಿಮ್ಗೆ ಕನ್ಯಾ ರಾಶಿಯಲ್ಲಿ ಆ ಸಪ್ತಮದಲ್ಲಿ ನಿಮ್ಗೆ ಸೂರ್ಯ ಇದ್ದು ಅಲ್ಲೂ ಕಡೆ ಅಲ್ಲೂ ಒಂದ್ ಕಡೆ ನಿಮಗೂ ನಿಮಗೂ ನಿಮ್ಮ ಮನೇಲಿ ಕುಟುಂಬದವ್ರಿಗೂ ತುಂಬಾ ಕ್ರಾಶಸ್ ಆಗಿ ಆಗ್ತಾ ಇರುತ್ತೆ. ಆದ್ರೆ ಇವಾಗ ಗುರುವಿನ ಬದಲಾವಣೆ ಆಗಿದೆ. ಗುರುವಿನ ಬದಲಾವಣೆ ಅಂದ್ರೆ ಮಿಥುನ ರಾಶಿಯಿಂದ ಗುರು ಕಟಕ ರಾಶಿಗೆ ಬಂದಿರೋದು. ಕಟಕ ರಾಶಿಗೆ ಬಂದಿರೋದು ದೊಡ್ಡದಲ್ಲ, ಆ ಕಟಕ ರಾಶಿಯಿಂದ ನಿಮ್ಮ ಮನೆಗೆ ನೇರ ಗುರು ದೃಷ್ಟಿ, ಒಂಬತ್ತನೇ ದೃಷ್ಟಿ ನಿಮ್ಮ ಮನೆಗೆ ಬೀಳೋದ್ರಿಂದ, ನಿಮ್ಮ ರಾಶಿಗೆ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ನೀವು ಗುರುವಿಗೆ ಫೇವರ್ ಆಗ್ತೀರಾ. ನೀವೇನ್ ಕಷ್ಟ ಪಡ್ತಿದ್ರಿ ಪಾಪ, ಅದರಿಂದ ಸ್ವಲ್ಪ ಹೊರಗಡೆ ಬರ್ತೀರಾ. ಮತ್ತೆ ನಿಮ್ಮ ಒಂದು ಎಲ್ಲೋ ಒಂದ್ ಕಡೆ ನಿಮ್ಗೆ ಹಣಕಾಸಿನ ಒಂದು ತೊಂದರೆ ಏನಿರುತ್ತೆ ಅದೆಲ್ಲೋ ಒಂದ್ ಕಡೆ ನಿಮ್ಗೆ ಲೂಸ್ ಆಗ್ತಾ ಹೋಗುತ್ತೆ. ಅಂದ್ರೆ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದವರು ಎಲ್ಲೋ ಒಂದ್ ಕಡೆ ಹಣಕಾಸಿಂದ ಸ್ವಲ್ಪ ಹೊರಗಡೆ ಬರ್ತೀರಾ ಅಂತ ಹೇಳ್ಬೋದು. ಜೊತೆಗೆ ನೋಡಿ, ನಿಮ್ಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಮೀನರಾಶಿಯವ್ರಿಗೆ ಅತಿ ಹೆಚ್ಚು ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ನೀವು ಎಳ್ಳನ್ನ ಸ್ವಲ್ಪ ಜಾಸ್ತಿ ಸ್ಟಾಕ್ ಮಾಡಿ, ಪುಳಿಯೋಗರೆಯನ್ನ ತಿನ್ನಿ, ಎಳ್ಳು ಉಂಡೆಯನ್ನ ತಿನ್ನಿ, ಮತ್ತೆ ಎಳ್ಳನ್ನ ದಾನ ಮಾಡಿ, ಎಳ್ಳೆಣ್ಣೆಯನ್ನ ದೇವಸ್ಥಾನಕ್ಕೆ ಕೊಡಿ, ಅದು ನಿಮ್ಗೆ ತುಂಬಾ ಪಾಸಿಟಿವ್ ಆಗುತ್ತೆ. ಮತ್ತೆ ಎಳ್ಳೆಣ್ಣೆನ ಒಂಚೂರು ನೆತ್ತಿಗೆ ಹಚ್ಕೊಂಡು ಸ್ನಾನ ಮಾಡಿ ನೋಡಿ, ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಕರ್ಮ ಕಳೀತಿದೆ ಅಂತ ಅನ್ಬೋದು. ಯಾಕಂದ್ರೆ ಕರ್ಮಾಧಿಪತಿ ಧರ್ಮಾಧಿಪತಿ ಶನಿನೇ ಆಗಿರೋದ್ರಿಂದ ಅವನಿರೋ ಅಷ್ಟು ಕಾಲ ನಿಮ್ಮನ್ನ ತುಂಬಾ ಸಾಡೆ ಸಾತ್ ಅಂತ ಭಯ ಬೀಳ್ಬೇಡಿ. ಅವನಿರೋ ಅಷ್ಟು ಕಾಲ ನಿಮ್ಗೆ ಒಳ್ಳೇದು ಕೆಟ್ಟದು ಎಲ್ಲವನ್ನು ಕಲಿಸ್ಕೊಡ್ತಾನೆ. ಅದಿದು ನಿಮ್ಮ ಜೀವನದಲ್ಲಿ ಒಂದು ಪಾಠ ಆಗಿರುತ್ತೆ. ಮತ್ತೆ ನಿಮ್ಮ ಕೆಲಸ ಕಾರ್ಯ, ನಿಮ್ಮ ಸಂಸ್ಥೆ, ನಿಮ್ಮ ಕೆಲಸ ಕಾರ್ಯ ಇವೆಲ್ಲವೂ ಕೂಡ ನಿಮ್ಗೆ ಈ ಒಂದೂವರೆ ತಿಂಗಳಲ್ಲಿ ನಿಮ್ಗೆ ರಿಲೀಸ್ ಆಗ್ತಾ ಹೋಗುತ್ತೆ. ಗುರು ಬದಲಾವಣೆಯಿಂದ ನೀವು ಟೆಸ್ಟ್ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಒಂದು ಗುರುಗಳಿಗೆ ಗೌರವ ಕೊಡ್ತೀರಾ, ಗುರು ಹಿರಿಯರಿಗೆ ತುಂಬಾ ಅತಿ ಹೆಚ್ಚಾಗಿ ನೀವು ಪೂಜೆ ಮಾಡ್ತೀರಾ, ಅವರೆಲ್ಲರಿಗೂ ಕೂಡ ಈ ಒಂದೂವರೆ ತಿಂಗಳು ನಿಮ್ಗೆ ತುಂಬಾ ಜೊತೆಲಿದ್ದು ಅವ್ರ ಆಶೀರ್ವಾದನೇ ನಿಮ್ನ ಕಾಪಾಡುತ್ತೆ. ಅದೇ ರೀತಿ ಮೀನರಾಶಿಯವರು, ಅದರಲ್ಲೂ ನೋಡಿ ಪೂರ್ವ ಭಾದ್ರ ನಕ್ಷತ್ರ ಆಗಿರ್ಬೋದು ಅಥವಾ ಉತ್ತರ ಭಾದ್ರ ನಕ್ಷತ್ರದವರು, ಹಾಗೆ ರೇವತಿ ನಕ್ಷತ್ರದವರು, ಈ ಮೂರೂ ನಕ್ಷತ್ರದವರು ಕೂಡ ನಿಮ್ಗೆ ಬಂದಿರೋಂಥ ಕಷ್ಟಗಳಿಂದ ಪಾರಾಗ್ತಾ ಹೋಗ್ತೀರಾ. ಯಾಕಪ್ಪ ಅಂತಂದ್ರೆ ನೋಡಿ, ಈ ಮೂರು ನಕ್ಷತ್ರಗಳು ಮೀನರಾಶಿಯಲ್ಲೇ ಇರೋದ್ರಿಂದ, ಶನಿಯಲ್ಲಿ ಇರೋದ್ರಿಂದ, ನಿಮ್ಗೆ ಹನ್ನೆರಡನೇ ಮನೇಲಿ ರಾಹು ಇರೋದ್ರಿಂದ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಲಿ ಕುತ್ಕೊಂಡ್ಬಿಟ್ಟಿದ್ರಿ. ಆದ್ರೆ ಈ ಗುರು ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ಬಿಡುಗಡೆ ಆಗುತ್ತೆ. ಜೊತೆಗೆ ನೋಡಿ, ನಿಮ್ಗೆ ಸಪ್ತಮದಲ್ಲಿ ಶುಕ್ರ, ಸಪ್ತಮದಲ್ಲಿ ಶುಕ್ರ, ಶುಕ್ರ ನೀಚನಾಗಿರ್ತಾನೆ. ರಾಜ ನೀಚ ಭಂಗ ರಾಜಯೋಗ ಅಂತ ಹೇಳ್ತಾ ಬಂದೆ. ಶುಕ್ರ ಡೈವರ್ಟ್ ಆಗಿದ್ದಾನೆ. ಅಂದ್ರೆ ಬುಧನ ಮನೆಗೆ ಶುಕ್ರ, ಶುಕ್ರನ ಮನೆಗೆ ಬುಧ, ಇವರಿಬ್ರು ಹದಿನೈದು ದಿನ ಇರ್ತಾರೆ. ಈ ಹದಿನೈದು ದಿನ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಈವರೆಗೂ ಇರ್ತಾರೆ. ಅಲ್ಲಿವರೆಗೂ ಕೂಡ ನೀವು ತುಂಬಾ ಯೋಗದಲ್ಲಿ ಇರ್ತೀರಾ, ತುಂಬಾ ಯೋಗದಲ್ಲಿ ನಿಮ್ಮ ಹಣಕಾಸುಗಳು ಬರೋದು. ಏನಾದ್ರೂ ಇದ್ರೆ ಇವಾಗ ನೀವು ರಿವೀಲ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಪ್ರೊಸೆಸ್ ಮಾಡ್ಕೊಳ್ಳಿ, ಅದು ನಿಮ್ಗೆ ಕಾರ್ಯರೂಪಕ್ಕೆ ತರುತ್ತೆ. ಅದೇ ರೀತಿ ನಿಮ್ಗೆ ಎಂಟನೇ ಮನೆಯಲ್ಲಿ ಸೂರ್ಯ ಬುಧ ಕುಜ ಒಟ್ಟಿಗೆ ಬರೋದ್ರಿಂದ ಎಲ್ಲ ಒಂದ್ ಕಡೆ ಅಲ್ಲೊಂದ್ ಸ ಅಲ್ಲಿ ಒಂದ್ ಕಡೆ ನಿಮ್ಗೆ ಕಾನೂನಿನಿಂದ ಹಿಡಿತ ಜಾಸ್ತಿ ಆಗ್ಬೋದು, ಕಾನೂನು ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು. ಯಾರೆಲ್ಲ ಕೋರ್ಟು ಕೇಸು ಅಂತ ಓಡಾಡ್ತಿರ್ತೀರೋ ಅವ್ರು ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿಗೆ ಹೋಗ್ತಾರೆ. ಆದ್ರೆ ಅದು ಒಂದು ತಿಂಗಳು ಮಾತ್ರ, ಅದಾದ್ಮೇಲೆ ಅದು ಕೂಡ ನಿಮ್ಗೆ ರಿಲೀಸ್ ಆಗುತ್ತೆ. ಜೊತೆಗೆ ಜಡ್ಜ್ ಯಾರಿರ್ತೀರಾ, ಲಾಯರ್ಸ್ ಯಾರಿರ್ತೀರಾ, ಅಥವಾ ಯಾರಾದ್ರೂ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರಿರ್ತೀರಾ, ಇವರೆಲ್ಲರಿಗೂ ಕೂಡ ಎಲ್ಲೋ ಒಂದ್ ಕಡೆ ಗೌರವವನ್ನ ನೀಡುವಂತ ಒಂದು ಟೈಮ್ ಇದಾಗಿರುತ್ತೆ. ಅವರ ಕೆಲಸದಲ್ಲಿ ಅವರು ಬಡ್ತಿ ತಗೊಳ್ಳೋದು, ಇಲ್ಲ ಅವ್ರ ಕೆಲಸದಲ್ಲಿ ಅವ್ರನ್ನ ಅಪ್ರಿಷಿಯೇಟ್ ಮಾಡೋದು, ಇದೆಲ್ಲ ಕೂಡ ಆಗಿರುತ್ತೆ. ಸಿನಿಮಾ ರಂಗದವರು ಅಂತ ಅಂದಾಗ ಸಿನಿಮಾ ರಂಗದವರು ತುಂಬಾ ಮೀನರಾಶಿಯವರು ತುಂಬಾ ನೆಲ ಕಚ್ಚಿದ್ರಿ. ಅಂದ್ರೆ ನಿಮ್ಮ ಯಾವ ಸಿನಿಮಾ ಬಿಡುಗಡೆ ಆದ್ರೂ ಸ್ವಲ್ಪ ಲಾಸ್ ಆಗೋದು, ಈ ರೀತಿ ಒಂದು ತುಂಬಾ ಸಮಸ್ಯೆಗಳನ್ನ ಅನುಭವಿಸಿದ್ದೀರಾ ಮೀನರಾಶಿಯವರು. ಆದ್ರೆ ಈ ಒಂದೂವರೆ ತಿಂಗಳು ಇದು ತುಂಬಾ ಒಳ್ಳೆ ಟೈಮ್, ಒಳ್ಳೆ ತಿಂಗಳು ಅಂತ ಹೇಳ್ಬೋದು. ಈ ಒಳ್ಳೆ ಟೈಮ್ನ ನೀವು ಉಪಯೋಗಿಸ್ಕೊಳ್ಳಿ, ನಿಮ್ಗೆ ತುಂಬಾ ಗುರು ಅನುಕೂಲ ಮಾಡ್ಕೊಡ್ತಾನೆ. ಮತ್ತೆ ನೀವು ಗುರುಗಳನ್ನ ತುಂಬಾ ಆರಾಧಿಸಿ ಅಂತ ಹೇಳ್ತೀನಿ. ಮತ್ತೆ ನೀವೇನಪ್ಪಾ ಅಂತ ಅಂದ್ರೆ ಮೀನರಾಶಿಯವರು ಮುಖ್ಯವಾಗಿ ಹೇಳ್ತೀನಿ ಕೇಳಿ, ಈ ಒಂದು ರೆಮಿಡಿ ಮಾಡಿ ಸಾಕು ನೀವು. ಈ ಒಂದೂವರೆ ತಿಂಗಳು ಯಾರು ಮಂಗಳಮುಖಿಯರು ಇರ್ತಾರೆ, ಆ ಮಂಗಳಮುಖಿಯರಿಗೆ ನಿಮ್ ಕೈಲಿ ಏನಾಗುತ್ತೋ ಅದು, ಅವ್ರು ಊಟ ತಗೊಳಲ್ಲ. ಯಾಕಂದ್ರೆ ನಾವು ತುಂಬಾ ಜನ ನೋಡಿದೀವಿ, ಊಟ ಗೀಟ ತಗೊಳಲ್ಲ, ಅವರೆಲ್ಲ ಕೇಳೋದು ಬರೀ ದುಡ್ಡಷ್ಟೇ. ಸೊ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು, ಒಂದ್ ರೂಪಾಯಿ ಎರಡು ರೂಪಾಯಿ ಚೇಂಜ್ ಕೊಡ್ಬೇಡಿ, ಒಂದು ಹತ್ತು ರೂಪಾಯಿ ನೋಟ್ ಕೊಡಿ, ಹೋದ್ರೆ ಹೋಗ್ಲಿ ಒಂದು ಐವತ್ತು ರೂಪಾಯಿ ನೋಟ್ ಕೊಡಿ. ಇದು ನಿಮ್ಗೆ ತುಂಬಾ ಕಾಯುತ್ತೆ. ಅವರ ಬ್ಲೆಸ್ಸಿಂಗ್ಸ್ ಇದೆಯಲ್ಲ ನಿಮ್ಗೆ ಅತಿ ಹೆಚ್ಚು. ಯಾಕಂದ್ರೆ ನಿಮ್ಗೆ ರೇವತಿ ನಕ್ಷತ್ರದವರು ಇದನ್ನು ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲ ಅವ್ರಿಗೆ ಏನಾದ್ರೂ ದಿನಾ ನೋಡ್ತಿರ್ತೀರಾ, ಅವ್ರು ಎಲ್ಲಿರ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಯಾರಿಗಾದ್ರೂ ಒಬ್ರಿಗೆ ನಿಮ್ ಕೈಲಾದ್ರೆ ಒಂದು ಸೀರೆ ತಗೊಂಡೋಗ್ ಕೊಡಿ, ಇಲ್ಲ ಒಂದು ಬ್ಲೌಸ್ ಪೀಸ್ ಕೊಡಿ. ಅವ್ರು ತಗೊಳ್ಳಿಲ್ಲ ಅಂದ್ರೆ ಇನ್ನೊಬ್ರು ಯಾರಾದ್ರೂ ಇಸ್ಕೋತಾರೆ ಅವ್ರ ಜೊತೆಲಿದ್ದವರು. ಆದ್ರೂ ಅವ್ರ ಅವ್ರಿಗೆ ಇದೊಂದನ್ನು ಮಾಡಿ ಒಂದೂವರೆ ತಿಂಗಳಲ್ಲಿ ನಿಮ್ ಕೈಲಿ ಎಷ್ಟಾದ್ರೆ ಅಷ್ಟು ಸಾಧ್ಯವಾಗಿ ಇದನ್ನ ಮಾಡಿ ನೋಡಿ, ತುಂಬಾ ಒಳ್ಳೇದಾಗುತ್ತೆ ನಿಮ್ಗೆ ಮೀನರಾಶಿಯವ್ರಿಗೆ. ಹಾಗಾಗಿ ಮಂಗಳಮುಖಿಯರಿಗೆ ಸ್ವಲ್ಪ ಗೌರವನ ಕೊಡಿ. ಅವ್ರು ಬಂದು ಕೈ ಒಡ್ಡಿದಾಗ ಇಲ್ಲ ಅನ್ಬೇಡಿ, ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟನ್ನು ಕೊಡಿ. ಅದು ನಿಮ್ಗೆ ಮತ್ತೆ ನಿಮ್ಗೆ ಆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಆ ದುಡ್ಡಿಗೆ ಡಬಲ್ ದುಡ್ಡು ನಿಮ್ಮ ಹತ್ರ ಬಂದಿಲ್ಲ ಅಂದ್ರೆ ಕೇಳಿ, ಆ ದುಡ್ಡು ನಿಮ್ಗೆ ಸೇರ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಒಂದೂವರೆ ತಿಂಗಳಲ್ಲಿ ಈ ಒಂದು ರೆಮಿಡಿಯನ್ನ ಮಾಡ್ಕೊಳ್ಳಿ. ಜೊತೆಗೆ ನೀವು ಗುರು ಮತ್ತೆ ಶುಕ್ರ ಈ ಎರಡೂ ಬ್ರೇಸ್ಲೆಟು, ಎರಡೂ ಸ್ಟೋನನ್ನ ನೀವು ಯೂಸ್ ಮಾಡಿ, ಖಂಡಿತ ನಿಮ್ಮ ಟೈಮ್ ಚೆನ್ನಾಗಿದೆ, ನಿಮ್ಮ ಟೈಮ್ಗೆ ಒಳ್ಳೆ ದಾರಿ ಸಿಕ್ಕಿದೆ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಟೈಮ್ ಚೆನ್ನಾಗಿದೆ ಅಂತ ಅನ್ಕೊಂಡು ಈ ಟೈಮಲ್ಲಿ ಸ್ವಲ್ಪ ಬಿಗಿಯಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನ ಮಾಡಿ, ಅಂದ್ರೆ ಲೂಸ್ ಬಿಡ್ದಿರ ಕರೆಕ್ಟ್ ವೇಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ. ಹೆಲ್ತ್ ಬಗ್ಗೆ ಸ್ವಲ್ಪ ಜೋಪಾನ ಇರಲಿ, ಮತ್ತೆ ನಿಮ್ಮ ತಾಯಿ ಹಿರಿಯರ ಹೆಲ್ತ್ ಬಗ್ಗೆ ಸ್ವಲ್ಪ ಜೋಪಾನ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಮೀನರಾಶಿಯವ್ರಿಗೂ ಕೂಡ ಒಂದೂವರೆ ತಿಂಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಒಟ್ಟು ಹನ್ನೆರಡು ರಾಶಿಯವರ ಫಲಾನುಫಲಗಳನ್ನ ಹೇಳ್ತಾ ಬಂದಿದ್ದೀನಿ ಗುರು ಬದಲಾವಣೆಯಿಂದ. ಹಾಗಾಗಿ ಒಂದೂವರೆ ತಿಂಗಳು ಎಲ್ಲರಿಗೂ ಗುರುವಿನ ಅನುಗ್ರಹ ಇರಲಿ ಅಂತ ಹೇಳ್ತಾ ಈ ನನ್ನ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.